ಮೇ ಆರರಂದು ದಲಿತ ಸಂಘಟನೆ ಒಕ್ಕೂಟ ವತಿಯಿಂದ ಬೃಹತ್ ಪ್ರತಿಭಟನೆಗೆ ಕರೆ ನೀಡಲಾಗಿದೆ ಎಂದು ದಲಿತ ಸಂಘಟನೆ ಒಕ್ಕೂಟದ ಅಧ್ಯಕ್ಷರಾದ ವಿನೋದ್ ರತ್ನಾಕರ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಈ ಹೋರಾಟ ಕೇವಲ ದಲಿತರ ರಕ್ಷಣೆಗಷ್ಟೇ ಅಲ್ಲದೆ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಕಾರಣ ಹಾಡು ಹಗಲೇ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕೊಲೆ, ಸುಲಿಗೆ, ಗೂಂಡಾ ವರ್ತನೆ ವಿರೋಧಿಸಿ ಕಾನೂನು ಸುವ್ಯವಸ್ಥೆ ವೈಫಲ್ಯತೆ ಈ ಕುರಿತಾಗಿ ಶಕ್ತಿಕಾಂತ್ ಬಾವಿದೊಡ್ಡಿ ಅವರು ಮಾತನಾಡಿ, ಈಶ್ವರ ಖಂಡ್ರೆ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದಾಗಿನಿಂದ ನಿನ್ನೆ ಮೊನ್ನೆವರೆಗೂ ಕೂಡ ದಲಿತರ ಮೇಲೆ ಹಲ್ಲೆ ದೌರ್ಜನ್ಯಗಳು ಆಗ್ತಾನೆ ಇವೆ. ಜೊತೆಗೆ ಮುಖ್ಯವಾಗಿ ದಲಿತ ಮುಖಂಡರು ಬಿಎಸ್ಪಿ ಪಕ್ಷದ ನಾಯಕರಾದ ಕಪಿಲ್ ಗೋಡ್ಬೋಲೆ ಅವರ ಮೇಲಾದ ಕೇಸ್ ಹಿಂಪಡೆಯಬೇಕು ಎಂದು ಒತ್ತಾಯಿಸಿ ದಲಿತರಿಗೆ ಜಿಲ್ಲೆಯಲ್ಲಿ ಸೂಕ್ತ ರಕ್ಷಣೆ ನೀಡುವಂತೆ ಆಗ್ರಹಿಸಿ ಭೂಗಳ್ಳರ ವಿರುದ್ಧ ಅವರಿಗೆ ಅವಕಾಶ ಕೊಡುವವರ ವಿರುದ್ಧ ಬೀದರ್ನಲ್ಲಿ ಬೃಹತ್ ಪ್ರತಿಭಟನೆಗೆ ಕರೆ ನೀಡಲಾಗಿದೆ. ಎಟಿಎಂ ದರೋಡೆ ಪ್ರಕರಣಕ್ಕೆ ಕಾರಣರಾದ ದರೋಡೆಕೋರರ ಬಂಧನ ಇದುವರೆಗೂ ಆಗಿಲ್ಲ. ಈ ಪ್ರಕರಣದಿಂದ ಸಾವಿಗೀಡಾದ ಕುಟುಂಬದವರಿಗೆ, ಅನ್ಯಾಯಕ್ಕೊಳಗಾದ ಕುಟುಂಬದವರಿಗೆ ಪರಿಹಾರ ದೊರೆತಿಲ್ಲ. ಅವರ ಕುಟುಂಬದಲ್ಲಿ ಯಾರೊಬ್ಬರಿಗೂ ಕೂಡ ಇದುವರೆಗೂ ಉದ್ಯೋಗ ಅವಕಾಶ ದೊರೆತಿಲ್ಲ. ಆಶ್ವಾಸನೆಗಳು ಕೇವಲ ಆಶ್ವಾಸನೆಯಾಗಿಯೇ ಉಳಿದಿವೆ ವಿನಃ ಅವು ಕಾರ್ಯರೂಪಕ್ಕೆ ಬಂದಿಲ್ಲ. ಜಿಲ್ಲೆಯಲ್ಲಿ ದಲಿತರ ಪರ ಧ್ವನಿ ಎತ್ತುವವರು ಇದ್ದಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಚಮಚಾಗಿರಿ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ ಎಂದು ಶಕ್ತಿಕಾಂತ್ ಬಾವಿದೊಡ್ಡಿಯವರು ಮಾತನಾಡಿ ತಿಳಿಸಿದರು. ನಮ್ಮ ಸಮುದಾಯದವರೇ ನಮಗೆ ಎದುರಾಗಿ ನಿಲ್ತಾ ಇದ್ದಾರೆ. ಸಮುದಾಯದ ಅಭಿವೃದ್ಧಿಗೆ, ಸಮುದಾಯದ ಜನರ ಏಳ್ಗೆಗೆ, ರಕ್ಷಣೆಗೆ ಧ್ವನಿ ಎತ್ತದವರು ಸಮಾಜದವರಂತ ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಅವರು ಸಮಾಜಕ್ಕೆ ಒಂದ್ ರೀತಿಯಲ್ಲಿ ಕಪ್ಪು ಚುಕ್ಕೆ ಇದ್ದ ಹಾಗೆಯೇ ಎಂದು ಖಾರವಾಗಿ ನುಡಿದರು. ಈ ಎಲ್ಲಾ ಧೋರಣೆ ಖಂಡಿಸಿ ನಡೆಯುತ್ತಿರುವ ಪ್ರತಿಭಟನೆಗೆ ನಿಜವಾದ ಬಾಬಾ ಸಾಹೇಬ್ ಅನುಯಾಯಿಗಳು, ದಲಿತರ ಪರ ನಿಲ್ಲುವವರು, ದಲಿತರ ಪರ ಧ್ವನಿ ಎತ್ತುವವರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಎಂದು ಈ ಮೂಲಕ ಶಕ್ತಿಕಾಂತ್ ಬಾವಿದೊಡ್ಡಿಯವರು ಮಾತನಾಡಿ ಮನವಿ ಮಾಡಿದರು. ಈ ಕುರಿತಾಗಿ ವಿಷ್ಣುವರ್ಧನ್ ವಾಲ್ದೊಡ್ಡಿಯವರು ಮಾತನಾಡಿ, ಕಪಿಲ್ ಗೋಡ್ಬೋಲೆ ಅವರು ಆವೇಶದಲ್ಲಿ ಸಚಿವರ ವಿರುದ್ಧ ಮಾತನಾಡಿರಬಹುದು, ಆದರೆ ಪ್ರಶ್ನೆ ಕೇಳುವುದು ಜಿಲ್ಲೆಯಲ್ಲಿ ತಪ್ಪು ಎಂಬಂತಾಗಿದೆ. ನಿಜವಾಗಿಯೂ ಜಿಲ್ಲೆಯಲ್ಲಿ ದಲಿತರನ್ನ ಮೂಲೆ ಗುಂಪಾಗಿ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ದಲಿತರನ್ನ ತುಳಿಯುವಲ್ಲಿ ಬಿಜೆಪಿಗರು ಶೇರ್ ಇದ್ದರೆ ಕಾಂಗ್ರೆಸ್ಸಿಗರು ಸವಾ ಸೇರಾಗಿದ್ದಾರೆ. ಜಿಲ್ಲೆಯಲ್ಲಿ ಸಚಿವರ ವಿರುದ್ಧ ಯಾರು ಕೂಡ ಮಾತನಾಡಬಾರದು, ಪ್ರಶ್ನೆ ಮಾಡಬಾರದು. ಪ್ರಶ್ನೆ ಕೇಳಿದ್ರೆ, ಪ್ರತಿಭಟನೆ ಮಾಡಿದ್ರೆ ಕೇಸ್ ಹಾಕುವಂತಹ, ಕೇಸ್ ಹಾಕಿಸಿಕೊಳ್ಳುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಜಿಲ್ಲೆಯಲ್ಲಿ ಭಯದ ವಾತಾವರಣ ಉಂಟಾಗಿದೆ. ಚುನಾವಣೆ ಸಂದರ್ಭಗಳಲ್ಲಿ ಮಾತ್ರ ಕಾಂಗ್ರೆಸ್ಸಿಗರಿಗೆ, ಮುಖ್ಯವಾಗಿ ಈಶ್ವರ ಖಂಡ್ರೆ ಅವರಿಗೆ ದಲಿತರು ಬೇಕು. ಆದರೆ ಅದೇ ದಲಿತರ ಮೇಲೆ ದೌರ್ಜನ್ಯ ಆದಾಗ ಸಚಿವರು ಕಾಳಜಿ ಕಳಕಳಿ ತೋರಿಸುವುದಿಲ್ಲ ಎಂದು ಆಪಾದನೆ ಮಾಡಿದರು. ಹಾಗಾಗಿ ಮೇ ಆರರಂದು ಕಾನೂನಿನ ಚೌಕಟ್ಟಿನಡಿಯಲ್ಲಿ ವಿನೋದ್ ರತ್ನಾಕರ್ ಅವರ ಅಧ್ಯಕ್ಷತೆಯಲ್ಲಿ ಉಗ್ರ ಹೋರಾಟ ಮಾಡಲಾಗ್ತಾ ಇದೆ ಎಂದು ತಿಳಿಸಿದರು. ಈ ವೇಳೆ ರಾಜ್ಕುಮಾರ್ ಶಿಂದೆ ಹಾಗೂ ಅಂಬರೀಶ್ ಕುದ್ರೆ ಅವರು ಉಪಸ್ಥಿತರಿದ್ದರು.
ಇಂದು ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ಈ ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯ ಬಂದಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೂ ಸ್ವಾಗತ ಕೋರುತ್ತಾ, ದಲಿತ ಒಕ್ಕೂಟಗಳ ದಲಿತ ಸಂಘಟನೆಯ ಒಕ್ಕೂಟದ ಸಮಿತಿ ಅಧ್ಯಕ್ಷರಾದ ವಿನೋದ್ ರತ್ನಾಕರಣ್ಣವರು, ಗೌರವಾಧ್ಯಕ್ಷರಾದ ವಿಷ್ಣು ವಾಲ್ದೊಡ್ಡಿ ಅವರು, ಉಪಾಧ್ಯಕ್ಷರಾದ ರಾಜ್ಕುಮಾರ್ ಶಿಂದೆ ಅವರು ಹಾಗೂ ಅಂಬರೀಶ್ ಕುದುರೆ ಅವರು ಹಾಗೂ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸ್ವಾಗತ ಕೋರುತ್ತಾ ಈ ಒಂದು ಪತ್ರಿಕಾಗೋಷ್ಠಿ ವಿಶೇಷವಾಗಿ ಕರೀಲಿಕ್ಕೆ
ಬೋರ್ಡ್ ಮುಂಚೆ.
ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿಗಳಾದ ಈಶ್ವರ್ ಖಂಡ್ರೆ ಅವರು ಯಾವಾಗಿನಿಂದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದಾರ ಅವಾಗಿನಿಂದ ಇಲ್ಲಿವರೆಗೂ ತನಕ ನಿನ್ನೆ ಮೊನ್ನೆ ತನಕ ಕೂಡ ದಲಿತರ ಮೇಲೆ ನಿರಂತರವಾಗಿ ಹಲ್ಲೆಗಳಾಗ್ತಾಯಿವೆ, ಅವ್ರ ಮೇಲೆ ದೌರ್ಜನ್ಯ ಆಗ್ತಾಯಿದೆ. ಹೀಗಾಗಿ ಇದು ಇದನ್ನು ಖಂಡಿಸಿ ನಾವು ಇದೇ ತಿಂಗಳ ಮೇ ಆರನೇ ತಾರೀಕಿಗೆ ಬೀದರ್ ನಗರದಲ್ಲಿ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ದೊಡ್ಡದಾಗಿ ಪ್ರತಿಭಟನಾ ರ್ಯಾಲಿಯನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಮೊದಲನೇದು ಏನು ಹೇಳಬೇಕಂತಂದ್ರೆ, ಏನು ಸಿ ಎಮ್ ಅವರು ಬರ್ತಾಯಿದ್ರು ಇದೇ ತಿಂಗಳ ಏಪ್ರಿಲ್ ಹದಿನಾರನೇ ತಾರೀಕು ಬೀದರ್ಗೆ. ಅವತ್ತಿನ ರಾತ್ರಿ ಹಿಂದಿನ ದಿವಸ ಹದಿನೈದನೇ ತಾರೀಕು ಏನು ಬೀದರ್ ಶಕ್ತಿ ಜಿಲ್ಲಾ ವರದಿಗಾರ ಮೇಲೆ ಏನು ಅರಣ್ಯಾಧಿಕಾರಿಗಳು ಹಲ್ಲೆ ಮಾಡಿದರು. ಅದನ್ನು ಖಂಡಿಸಿ ಭೀಮ್ ಆರ್ಮಿ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಇಪ್ಪತ್ತೊಂದು ಏಪ್ರಿಲ್ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಿಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ವಿಚಾರದಲ್ಲಿ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಕಪಿಲ್ ಗೋಡ್ಬೊಲೆ ಅಣ್ಣವರು ಈ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಘಟನೆಗಳನ್ನು ಕುರಿತು, ಈ ಜಿಲ್ಲೆಯಲ್ಲಿ ಇದು ಏನಪ್ಪ ಅಂತಂದರೆ ಈಶ್ವರ್ ಖಂಡ್ರೆ ಅವರು ಯಾವಾಗ ಉಸ್ತುವಾರಿ ಮಂತ್ರಿಯಾಗಿದ್ದಾರೆ, ಇದು ಇದು ಗುಂಡಾರಾಜ್ ಯು ಪಿ ಬಿಹಾರದಲ್ಲಿ ನೋಡ್ತಾ ಇದ್ದೇವೆ ನಾವು, ಮರ್ಡರ್ಗಳಾಗೋದು, ರಾಬರಿಗಳಾಗೋದು, ಅದು ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಅದು ಯಾಕೆ ಇವರು ಯಾವಾಗ ಈ ಮಿನಿಸ್ಟರ್ ಆಗಿದ್ದಾರೆ ಈಶ್ವರ್ ಖಂಡ್ರೆ ಅವರು, ಅವಾಗಿನಿಂದ ನಮ್ಮ ಜಿಲ್ಲೆಯಲ್ಲಿ ಇಂಥ ಕೃತ್ಯಗಳು ದಲಿತರ ಮೇಲೆ ನಿರಂತರವಾಗಿ ನಡೀತಾ ಇದೆ. ಜನವರಿ ಇದೇ ಜನವರಿ ಹದಿನಾರನೇ ತಾರೀಕು ಎ ಟಿ ಎಮ್ ದರೋಡೆ ಮಾಡಿ ರಾಬರಿ ಆಯಿತು. ಅದರಿಂದ ಆ ಪ್ರಕರಣದಲ್ಲಿ ಇನ್ನೂ ಆರೋಪಿಗಳು ಬಂಧಿಸಿಲ್ಲ. ಆ ಕುಟುಂಬಕ್ಕೆ ಏನಪ್ಪ ಅಂದ್ರೆ ಇನ್ನೂ ಸರ್ಕಾರದಿಂದ ಇದೇ ಮಂತ್ರಿಗಳು ಅವ್ರ ಮನೆಗೆ ಹೋಗಿ ಆಶ್ವಾಸನೆ ಕೊಟ್ಟು ಅವ್ರಿಗೆ ಪರಿಹಾರ ನೀಡ್ತೇವೆ ಅಂದರು ಸರ್ಕಾರಿ ನೌಕರಿ ಸವಲತ್ತು ಅದು ಕೂಡ ಆಗಿಲ್ಲ. ಹಾಗೂ ಚಳಕಾಪುರ್, ಮಳಚಾಪುರ್ ಸುಮಾರು ಅದೇ ಮತ್ತು ಇದೇ ಉಸ್ತುವಾರಿ ಸಚಿವರ ವಿಧಾನಸಭಾ ಕ್ಷೇತ್ರದಲ್ಲಿ ದಲಿತರ ಮೇಲೆ ಹನ್ಯಾಯ ಹಲ್ಲೆ ಆಗ್ತದೆ. ಅದನ್ನು ಖಂಡಿಸಿ ಇಪ್ಪತ್ತೊಂದನೇ ತಾರೀಕಿಗೆ ಏನು ಭೀಮ್ ಆರ್ಮಿ ವತಿಯಿಂದ ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು, ಆ ಒಂದು ವಿಚಾರದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ಕಪಿಲ್ ಗೋಡ್ಬೊಲೆ ಅಣ್ಣವರು ಕೆಲವೊಂದು ಉಸ್ತುವಾರಿಗಳು ಮಂತ್ರಿಗಳ ಅವರ ಒಂದು ವೈಫಲ್ಯದ ವಿರುದ್ಧ ಮಾತಾಡ್ತಾರೆ. ಅದನ್ನು ಖಂಡಿಸಿ ಯಾರೋ ಒಬ್ಬ ಕಿಡಿಗೇಡಿ ನಮ್ಮ ಸಮಾಜದವನೇ ಅಣ್ಣ ತಮ್ಮ ನಮ್ಮ ಜಿಲ್ಲಾಧ್ಯಕ್ಷರ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಇವೆಲ್ಲ ಆರೋಪಗಳನ್ನು ಖಂಡಿಸಿ ನಾವು ಇದೇ ಮೇ ಆರನೇ ತಾರೀಕು ಜಿಲ್ಲಾದ್ಯಂತ ನಾವು ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ಸಂಘಟನೆಗಳು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲರೂ ಸೇರಿ ನಾವು ದಲಿತರ ಮೇಲೆ ಹಾಗೂ ಭೂಮಿ ಕಳ್ಳರ ಮೇಲೆ ಈ ಜಿಲ್ಲೆಯಲ್ಲಿ ಏನು ವೈಫಲ್ಯ ಆಗಿದೆ ಇದನ್ನು ಕುರಿತು ನಾವು ಇದೇ ಮೇ ಆರನೇ ತಾರೀಕಿಗೆ ಏನಪ್ಪ ಅಂದ್ರೆ ಪ್ರತಿಭಟನೆ ಹಮ್ಮಿಕೊಳ್ಳಲಿದ್ದೇವೆ. ಹಾಗೂ ಸಮಸ್ತ ಬೀದರ್ ಜನತೆಗೆ ನಾ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂತಂತಂದ್ರೆ, ನ್ಯಾಯವಾಗಿ ಚಮಚ ಗುಲಾಮ್ಗಿರಿ ಬಿಟ್ಟು ಯಾರ್ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜವಾದ ಅನುಯಾಯಿಗಳಿದ್ದೀರಿ, ಈ ಜಿಲ್ಲೆಯಲ್ಲಿ ಗುಲಾಮಗಿರಿ ಚಮಚಗಿರಿಗಳನ್ನು ಬಿಟ್ಟು ಸ್ವಾಭಿಮಾನದಿಂದ ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ನಾವು ಏನು ಇದ್ದೀವಿ ಇವತ್ತು, ಅವರೆಲ್ಲರೂ ಈ ಪ್ರತಿಭಟನೆಗೆ ತಾವೆಲ್ಲರೂ ಭಾಗಿಯಾಗಬೇಕಂತ ನಾ ಈ ಪತ್ರಿಕಾಗೋಷ್ಠಿ ಮೂಲಕ ತಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡಿಸ್ಕೊಡ್ತೇನೆ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಚಮಚಗಳು ಜಾಸ್ತಿ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ನೋಡ್ರಿ, ಯಾವಾಗ ಕೆಟ್ಟರ ಸಂಖ್ಯೆ ಜಾಸ್ತಿ ಆಯ್ತದ, ಒಳ್ಳೆಯವರು ಸುಮ್ಮನೆ ಕುಂತಾಗ ಕೆಟ್ಟರ ಜನತೆ ಜಾಸ್ತಿ ಆಗಿ ಸಮಾಜದಲ್ಲಾಗಲಿ ರಾಜಕೀಯದಲ್ಲಾಗಲಿ ವೈಫಲ್ಯಗಳು ಹುಟ್ಟುಕೊಳ್ತಾವೆ. ಅದ ಕಡೆಂದು ನಾವು ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆ ಮೇಲೆ ನಡೆಯೋರು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿದ್ದರೆ ನಾವು ಈ ಪ್ರತಿಭಟನೆಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರ ವಿರುದ್ಧ, ಸರ್ಕಾರ ವಿರುದ್ಧ ನಾವು ಆರನೇ ತಾರೀಕು ಹಮ್ಮಿಕೊಳ್ಳುವಂಥ ಪ್ರತಿಭಟನೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಈ ಒಂದು ದಲಿತರ ಮೇಲೆ ಏನು ಹಲ್ಲೆಗಳು ಆಗ್ತಾ ಇದೆ ಇದನ್ನೆಲ್ಲ ಉತ್ತರಿಸ್ಬೇ ಇದಕ್ಕೆಲ್ಲ ಉತ್ತರ ಕೊಡಬೇಕು ನೀವು ಅಂತ ಹೇಳಿ ತಾವೆಲ್ಲ ಇದಕ್ಕೆ ಬಂದು ಭಾಗಿಯಾಗಿ ನೂರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಪ್ರತಿಭಟನೆಯನ್ನು ಸಕ್ಸಸ್ ಮಾಡ್ಬೇಕಂತಂಥೇಳಿ ಬೀದರ್ ಜಿಲ್ಲೆಯ ಎಲ್ಲ ನನ್ನ ಸಮುದಾಯದ ಅಣ್ಣ ತಮ್ಮಂದಿರಲ್ಲಿ ಹಾಗೂ ಸರ್ಕಾರದ ವಿರುದ್ಧ ಇರತಕ್ಕಂಥ ಅಣ್ಣ ತಮ್ಮಂದಿರಲ್ಲಿ, ಅಂಬೇಡ್ಕರ್ ಅನುಯಾಯಿಗಳಲ್ಲಿ ನಾನು ಈ ವೇದಿಕೆ ಮುಖಾಂತರ ಕೇಳ್ಕೊಳ್ತೇನೆ.
ಏನು ಆರನೇ ತಾರೀಕು ಪ್ರತಿಭಟನೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ. ಆ ಸಮಿತಿ ಅಧ್ಯಕ್ಷನಾಗಿ ನಾನು ಕರೆ ಕೊಡುವುದೇನೆಂದರೆ, ಏನೇನು ಹೇಳಬೇಕಿತ್ತು ಅದೆಲ್ಲ ನಮ್ಮ ಶಕ್ತಿಯವರು ಹೇಳಿದ್ದಾರೆ ಇವಾಗ. ಬಟ್ ನಾನೇನು ಹೇಳಬೇಕಂತಂದರೆ, ಇದು ಈ ನಮ್ಮ ಜಿಲ್ಲೆಯಲ್ಲಿ ಬರೀ ದಲಿತರಿಗೆ ಸಂಬಂಧಪಟ್ಟಂಥದ್ದು ವಿಷಯ ಅಲ್ಲ. ಇದು ಟೋಟಲ್ ನಮ್ಮದು ಡಿಸ್ಟಿಕ್ದು ಏನು ಅಡ್ಮಿನಿಸ್ಟ್ರೇಷನ್ ಅದನ್ನು ಟೋಟಲಿ ಫೇಲ್ಯೂರ್ ಅದ. ಇದು ಅಡ್ಮಿನಿಸ್ಟ್ರೇಷನ್ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಎಸ್ ಪಿ ಆಗಿರ್ಬೋದು, ಸ್ಪೆಷಲಿ ಜಿಲ್ಲಾ ಉಸ್ತುವಾರಿ ಸಚಿವ ಇವ್ರು ಕಂಪ್ಲೀಟ್ ಏನು ಈಗ ಕಪಿಲ್ ಅವ್ರು ಏನು ಅದು ಬಯಾನ್ ಕೊಟ್ಟಿದ್ರು, ಲಾಯಕು ನಾಲಾಯಕ್ ಅನ್ನೋದು ಅದು ಕರೆಕ್ಟ್ ಅದ ಅಂತೇಳಿ ನಮ್ಗೆ ತೋರ್ಸೋದದ. ಯಾಕಂತಂದರೆ ಬರೀ ದಲಿತರ ಮೇಲೆ ಸಮಸ್ಯೆಗಳಾಗ್ಲತ್ತಿಲ್ಲ ಇಲ್ಲಿ, ಅಟ್ರೋಸಿಟೀಸ್ ಬರೀ ದಲಿತರ ಮೇಲೆ ಆಗ್ಲತ್ತಿಲ್ಲ. ನಾವು ಕೌಂಟ್ ಮಾಡ್ಕೋತಾ ಹೋದಾಗ ಸುಮಾರು ಎರಡು ಸಾವಿರ ಇಪ್ಪತ್ತೆರಡರಿಂದ ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೂ ತೊಂಬತ್ತೇಳು ಅಟ್ರೋಸಿಟೀಸ್ ಕೇಸಸ್ ಆಗಿದೆ. ಇದು ರೆಕಾರ್ಡ್ ಆನ್ ರೆಕಾರ್ಡ್ ಇದೆ ಎಸ್ ಪಿ ಆಫೀಸಲ್ಲಿ. ಸೊ ಅದೆಲ್ಲ ಖಂಡಿಸ್ಬೇಕಾಗ್ತದೆ. ಇದು ಅಲ್ಲ ಅನ್ಸಿ ಕೂಡ ಬೇರೆ ಬೇರೆ ಸಮುದಾಯಗಳು ಕೂಡ ಈ ಏನಂತಾರ ರಾಬ್ರಿ ಕೇಸಲ್ಲಿ, ಕಳ್ಳತನ ಕೇಸಲ್ಲಿ ಎಲ್ಲ ಸಮುದಾಯದವರು ಒಳಗಾಗಿದ್ದಾರೆ. ಇದು ಸಮಸ್ಯೆ ಬರೀ ದಲಿತರದಲ್ಲ, ಇಡೀ ನಮ್ಮ ಜಿಲ್ಲೆಯ ಸಮಸ್ಯೆ ಆಗಿದೆ. ಇದು ರಾಬರಿಗಳಿಗೆ, ಕಳ್ಳರಿಗೆ, ಗುಂಡಾವರ್ತಿ ಏನು ಇರ್ತಾರಲ್ಲ ಅವರಿಗೆಲ್ಲ ಒಂದು ಸ್ವರ್ಗದ ವಾತಾವರಣ ನಿರ್ಮಾಣ ಆಗ್ತಿದೆ ಇದು. ಹಾಗಾಗಿ ಅದ್ರ ಇದು ಎಲ್ಲ ವಿಷಯವನ್ನು ಖಂಡಿಸ್ತಾ ಟೋಟಲ್ ಜಿಲ್ಲೆಯ ಒಂದು ಅಡ್ಮಿನಿಸ್ಟ್ರೇಷನ್ ಫೇಲಿಯರ್ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರದ್ದು ಏನಂತಾರೆ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಕೈನಿಂದ ಆಗಲ್ಲ ಅಂತೇಳಿ ಒಪ್ಕೊಂಡ ಆ ಥರ ಇದೆ. ಹಾಗಾಗಿ ಅದನ್ನು ಖಂಡಿಸೋಗೋಸ್ಕರ ನಾವು ಆರನೇ ತಾರೀಕು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು. ಅದಕ್ಕೋಸ್ಕರ ಎಲ್ಲರೂ ಸ್ವಾಭಿಮಾನಿಗಳು, ಜಿಲ್ಲೆಯ ಸಕಲ ಏನಂತೀವಿ ನಾವು ಒಳ್ಳೆತನ ಬಯಸುವ ಪ್ರತಿಯೊಬ್ಬ ಬಂಧುಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ ಸರ್.
ತಮಗೆಲ್ಲ ಗೊತ್ತಿರೋ ಪ್ರಕಾರ ಕಳೆದ ಏಪ್ರಿಲ್ ಹದಿನೈದನೇ ರಾತ್ರಿ ಪತ್ರಕರ್ತ ರವಿ ಭೂಸಂಡೆ ಅವ್ರ ಮೇಲೆ ಹಗ್ ಹಲ್ಲೆ ಆಗಿರೋದನ್ನು ಖಂಡಿಸಿ ಭೀಮ್ ಆರ್ಮಿ ಭಾರತ ಏಕ್ತಾ ಮಿಷನ್ ವತಿಯಿಂದ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಪ್ರತಿಭಟನೆ ಹಮ್ಮಿಕೊಳ್ತಾರೆ. ಆ ಪ್ರತಿಭಟನೆಯಲ್ಲಿ ನಾವು ನಮ್ಮ ಸಂಘಟನೆ ಬೆಂಬಲ ನೀಡಿರ್ತೀವಿ. ಹಾಗೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಂಘಟನೆಗಳ ಜಿಲ್ಲಾಧ್ಯಕ್ಷರು ಬೆಂಬಲ ನೀಡಿ ಆ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೀವಿ. ಆ ಪ್ರತಿಭಟನೆಗೆ ನಮ್ಮ ಬಿ ಎಸ್ ಪಿಯ ಜಿಲ್ಲಾಧ್ಯಕ್ಷರು ಕೂಡ ಬೆಂಬಲ ನೀಡಿ ಅವತ್ತು ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಪ್ರತಿಯೊಂದು ಘಟನೆಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಕೆಲವೊಂದು ಮಾತು ಜಾಸ್ತಿ ಆಡಿದಾರೆ ಅಂತ ಹೇಳಿ ಹೇಳಿದ್ರು. ನಾವು ಒಪ್ಕೋತೀವಿ, ಕಪಿಲ್ ಅವ್ರು ಮಾತಾಡಿರೋದು ಕರೆಕ್ಟು ಅಂತ ಹೇಳ್ತಾ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ. ಆಕ್ರೋಶ ಆದಾಗ ಜಿಲ್ಲೆಯಲ್ಲಿ ನಡೀತಿರ್ತಕ್ಕಂಥ ಘಟನೆಗಳ ಬಗ್ಗೆ ಯಾರಾದರೂ ಮಾತಾಡಲೇಬೇಕು. ಇವತ್ತು ಮಾನ್ಯ ಸಚಿವರು, ಉಸ್ತುವಾರಿ ಸಚಿವರಿಗೆ, ಅವರು ಮಗ ಆಗಿರ್ತಕ್ಕಂಥ ಸಂಸದರಿಗೆ ಅವ್ರಿಗೆ ಓಟ್ ಹಾಕೋಕ್ಕೆ ದಲಿತ ಪರ ಸಂಘಟನೆಗಳು ಬೇಕು. ಇವತ್ತು ದಲಿತರಿಗೆ ಯಾವ ಥರ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಅಂತಂದರೆ, ಮಳಚಾಪುರ ವಿಷಯ ತಗೊಳ್ಳಿ, ಚಳಕಾಪುರ ವಿಷಯ ತಗೊಳ್ಳಿ, ವಿಳಾಸ್ಪುರ ವಿಷಯ ತಗೊಳ್ಳಿ, ಈಗ ನಿನ್ನೆ ತಾನೇ ಆ ಕುಂದಂಪುರ ಅಂತೇಳಿ ಅಲ್ಲೂ ಕೂಡ ಬಾಬಾ ಸಾಹೇಬರ ಒಂದು ಪ್ರತಿಭಟನೆ ಮಾಡೋರಿಗೆ ಒಂದು ಯಾವ ರೀತಿಯಾಗಿ ಟಾರ್ಚರ್ ಮಾಡ್ತಾ ಇದ್ದಾರೆ ಇಂಡೈರೆಕ್ಟ್ ಅಂತ ಹೇಳಿದ್ರೆ, ಎರಡು ಸಾವಿರದ ಹತ್ತರಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಾಗ ಯಾವುದೇ ಥರದ ಒಂದು ಟರ್ಮ್ ಆ್ಯಂಡ್ ಕಂಡೀಷನ್ ಕೊಡ್ತಾ ಇರಲಿಲ್ಲ ಪೊಲೀಸ್ನವರು. ಯಾವಾಗ ಯಾವಾಗ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರದಲ್ಲಾಗಲಿ ಕಾಂಗ್ರೆಸ್ ಅಧಿಕಾರ ಬಂದಿದೆಯೋ ಎಲ್ಲಕ್ಕಿಂತ ಅತ್ಯಾಚಾರನೇ ನಮ್ಗೆ ಕಾಂಗ್ರೆಸ್ ಮಾಡ್ತದೆ ಅಂತ ಇವಾಗ ಕಣ್ಣಿಗೆ ಕಾಣಿಸ್ತಾ ಇದೆ. ಯಾಕಪ್ಪ ಅಂದರೆ ಇದಕ್ಕಿಂತ ಮುಂಚೆ ಬಿ ಜೆ ಪಿ ಸರ್ಕಾರ ರಾಜ್ಯದಾಗಿದ್ದಾಗ ದಲಿತ ವಿರೋಧಿ ಅಂತ ಹೇಳಿಬಿಟ್ಟು ಇವತ್ತೆಲ್ಲ ಕಡೆಯಿಂದ ಇಡೀ ರಾಜ್ಯಾದ್ಯಂತ ದಲಿತ ಸಂಘಟನೆಗಳು ಒಂದಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲೂ ಕೂಡ ಒಂದು ಕಾಂಗ್ರೆಸ್ ಶಾಸಕರು ಇರಬೇಕು ಅಂತೇಳಿ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡೋರಿಗೆ ಗೆದ್ದಿಸಿದಾಗ ಅವ್ರು ಯಾವ ರೀತಿಯಾಗಿ ನಮ್ಮ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ ಅಂತಂದರೆ ತಾವೆಲ್ಲ ಗಮನಿಸ್ಬೋದು. ಮೊದಲು ಹೋರಾಟ ಮಾಡಿದಾಗ ನಾವು ಜಿಲ್ಲಾಧಿಕಾರಿಗಳ ಎದುರೇ ಧರಣಿ ಕೂಡ್ತಾ ಇದ್ದೀವಿ, ಇವತ್ತು ನಮ್ಗೆ ಅಲ್ಲಿ ಕೂಡೋದಕ್ಕೆ ಬಿಡ್ತಾ ಇಲ್ಲ. ಇದು ಯಾರು ಕುಮ್ಮಕ್ ನೀಡ್ತಾ ಇದ್ದಾರೆ? ಜಿಲ್ಲಾ ಉಸ್ತುವಾರಿ ಸಚಿವರು. ಈಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮಾತಾಡ್ಬೇಕಂತಂದರೆ ಮತ್ತೆ ಯಾರಿಗೆ ಮಾತಾಡೋಕೆ ಹೋಗ್ಬೇಕು? ನಾವು ವಿರೋಧ ಪಕ್ಷದವ್ರಿಗೆ ಕೇಳ್ಬೇಕಾ ನಮ್ಮ ಪ್ರಶ್ನೆಗಳು? ಇವತ್ತು ನಾವು ಪ್ರಶ್ನೆ ಮಾಡಿದ್ದಕ್ಕೆ ಕೇಸ್ ಹಾಕ್ತಾರಂತಂದರೆ ನಾವು ಕೇಸ್ ಹಾಕಿಸ್ಕೊಳ್ಳೋಕೆ ತಯಾರಾಗಿದ್ದೀವಿ. ಇದು ಇದೇ ರೀತಿ ಏನಾದರೂ ನಡೀತಾ ಇದ್ದರೆ ಇದಕ್ಕೊಂದು ಹೋರಾಟ ದಿಕ್ಕೇ ಬೇರೆ ಆಗುತ್ತೆ. ಯಾಕಂತಂದರೆ ನಮಗೆ ಉದ್ದೇಶಪೂರ್ವಕವಾಗಿ ನಾವೇ ಓಟ್ ಹಾಕಿ ಅವ್ರಿಗೆ ಇಲ್ಲಿ ಯಾವ ರೀತಿಯಾಗಿದೆ ಅಂದರೆ ಬಿ ಜೆ ಪಿ ಬೇಡ ಅಂತ ಕಾಂಗ್ರೆಸ್ದವ್ರಿಗೆ ಕೂಡಿದ್ರೆ ಬಿ ಜೆ ಪಿ ಸೇರಿದರೆ ಇವರು ಸವಾ ಸೇರ್ ಅನ್ನೋ ಥರ ಮಾಡ್ತಾ ಇದ್ದಾರೆ ಇವತ್ತು. ಯಾಕಪ್ಪ ಅಂದರೆ ನೋಡ್ತಾ ಇದ್ದೀವಿ ನಾವು, ಹಿರಿಯರು ಹಿಡ್ಕೊಂಡು ಯುವಕರ ತನಕ ಎಲ್ಲರೂ ಬೆಂಬಲ ನೀಡಿ ಅವ್ರಿಗೆ ಗೆಲ್ಲಿಸಿರೋದು. ಆ ಗೆದ್ದಿಸ ಮೇಲೆ ಅವರ ನಿಜವಾದ ನರಿಬುದ್ಧಿ ತೋರಿಸ್ತಾ ಇದ್ದಾರೆ ಇವತ್ತು ನಮ್ಮ ಜೊತೆ.
ಯಾಕೆ ಸರ್ ದಿನೇ ದಿನೇ ಜಿಲ್ಲೆಯಲ್ಲಿ ವಿಫಲ ಆಗ್ತಾಯಿದೆ ಪೊಲೀಸು? ಪೊಲೀಸವ್ರಿಗೆ ಇಂಡೈರೆಕ್ಟ್ ಆಗಲ್ಲ, ಡೈರೆಕ್ಟಾಗಿ ಪ್ರೆಷರ್ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೂ ಗೊತ್ತು. ಸೊ ಅದ್ರ ಒಂದು ನಿಟ್ಟಿನಲ್ಲಿ ಆರನೇ ತಾರೀಕಿಗೆ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟ ಮಾಡಿ ಆ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ವಿನೋದ್ ರತ್ನಾಕರ್ ಇವರ ನೇತೃತ್ವದಲ್ಲಿ ಒಂದು ಉಗ್ರವಾದ ಹೋರಾಟ ಮಾಡ್ಬೇಕಂತ ಹೇಳಿದ್ವಿ. ಈ ಉಗ್ರವಾದ ಹೋರಾಟವು ಶಾಂತಿಯುತವಾಗಿರುತ್ತೆ. ಯಾಕಂದ್ರೆ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಉಳಿದು ಬಾಬಾ ಸಾಹೇಬರ ವಂಶಸ್ಥರಿದ್ದೀವಿ ನಾವು. ಯಾವುದೇ ಕಾರಣಕ್ಕೂ ನಾವಿದು ಸಹಿಸ್ಕೊಳ್ಳೋದಿಲ್ಲ. ಉಳಿತು ನಮ್ಮ ನಮ್ದು ಏನು ಅಣ್ಣ ತಮ್ಮಂದ್ರ ಅಂತ ಇಷ್ಟೊತ್ತು ಹೇಳ್ತಾ ಇದ್ದೀವೋ, ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕೊಂಡು ಅವ್ರು ರಾಜಕೀಯ ಮಾಡಲಿ ಬೇಡ ಅಂತ ಇಲ್ಲ. ಆದರೆ ಸಮಾಜ ಮೇಲೆ ಅನ್ಯಾಯ ಆದರೂ ಕೂಡ ಅಲ್ಲ ಕಾಂಗ್ರೆಸ್ದಲ್ಲಿ ಉಳ್ಕೊಂಡು ಬೂಟ್ ನೆಕ್ತಾರಂತಂದ್ರೆ ನಾಚಿಕೆ ಆಗ್ಬೇಕು ಮೊದಲು ಅವರಿಗೆ. ಇವತ್ತು ಪತ್ರಕರ್ತ ರವಿ ಮೇಲೆ ಹಲ್ಲೆ ಆದಾಗ ಅವ್ರ ಕಿವಿಯಾಗ ಹೋಗಿ ಹೇಳಬೇಕಿತ್ತು, ಸಚಿವರ ಕಿವಿಯಲ್ಲೇ ಹೇಳಬೇಕಿತ್ತಲ್ಲ ತಾವು, ಸರ್ ನಮ್ಮವ್ರಿಗೆ ಒಂದು ಅನ್ಯಾಯ ಆಗಿದೆ, ಇದ್ರ ಬಗ್ಗೆ ಏನು ತನಿಖೆ ಮಾಡ್ತೀರಾ, ಏನು ಮಾಡ್ತೀರಾ, ಆಲ್ರೆಡಿ ವೈರಲ್ ಆಗಿದೆ ಎಲ್ಲ ವೀಡಿಯೋ, ಆ ನಾಲ್ಕು ಜನರಿಗೆ ಸಸ್ಪೆಂಡ್ ಮಾಡಿ ಅಂತ. ಅವ್ರು ಸಸ್ಪೆಂಡ್ ಮಾಡಿದ್ರೆ ಭೀಮ್ ಆರ್ಮಿ ಅವ್ರು ಪ್ರೊಟೆಸ್ಟ್ ಯಾಕೆ ಮಾಡ್ತಿದ್ರು? ಆ ಪ್ರೊಟೆಸ್ಟಲ್ಲಿ ಕಪಿಲ್ ಗೋಡ್ಬಲ್ಲೆ ಅವ್ರಿಗೆ ಅವಾಚ್ಯ ಶಬ್ದ ಅಂತ ಬಳಸ್ ಬಳಕೆ ಯಾಕೆ ಮಾಡ್ತಾಯಿದ್ರು? ಇವತ್ತು ನಾವು ಆಕ್ರೋಶಾಗಿ ಮಾತಾಡಿಲ್ಲ ಅಂತಂದರೆ ನಮಗೆ ಮುಂದಿನ ದಿನಗಳಲ್ಲಿ ನಮ್ಗೆ ಉಳಿಗಾಲನೇ ಇಲ್ಲ. ಇವತ್ತು ಕಪಿಲ್ ಗೋಡ್ಬಲ್ಲೆ ಮೇಲೆ ಆಗಿರುತ್ತೆ, ನಾಳೆ ವಿನೋದರ ಮೇಲೆ ಆಗುತ್ತೆ, ನಾಳೆ ವಿಷ್ಣುವರ್ಧನ್ ಅಂತೇಳಿ ನನ್ನ ಮೇಲೆ ಮಾಡ್ತಾರೆ. ಅದಕ್ಕೆ ಮತ್ತು ಇನ್ನೊಂದು ಎಲ್ಲಕ್ಕಿಂತ ಮುಖ್ಯವಾಗಿ ಉದ್ದೇಶ, ಯಾವಾಗ ಯಾವಾಗ ಉಸ್ತುವಾರಿ ಸಚಿವರು ಕಾಂಗ್ರೆಸ್ ಸರ್ಕಾರ ಬಂದ ಉಸ್ತುವಾರಿಗಳಾಗಿ ಸಚಿವರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೋ ಭಾಲ್ಕಿಯ ಶಾಸಕರು, ಪೊಲೀಸವ್ರ ಕಡೆಯಿಂದ ನಮಗೆ ಪ್ರೆಷರ್ ಹಾಕಿ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಪ್ರತಿಕೃತಿ ದಹನ ಮಾಡಂತಿಲ್ಲ, ಅವ್ರ ವಿರುದ್ಧ ಘೋಷಣೆ ಕೂಗಂತಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಮಾಡ ಯಾರಿಗೆ ಸಾರ್ವಜನಿಕರಿಗೆ ತೊಂದರೆ ಮಾಡ್ತೀವಿ ಸರ್? ತಾವು ಸಚಿವರಿದ್ದೀರಿ, ತಮ್ಮ ಕೈಯಲ್ಲಿ ಶಕ್ತಿ ಇದೆ, ಆ ಶಕ್ತಿ ಕೊಟ್ಟಿರೋದೇ ಓಟ್ ಹಾಕಿ ನಾವು ಆ ಶಕ್ತಿಯನ್ನು ದುರ್ಬಳಕೆ ಮಾಡಬೇಡಿ. ಅದು ದಲಿತ ಪರ ಅಂತಲ್ಲ, ಎಲ್ಲ ಸಮುದಾಯದವ್ರಿಗೂ ಒಳ್ಳೆ ಕಡೆ ಕರ್ಕೊಂಡು ಹೋಗ್ರಿ, ಇಲ್ಲಾಂತಂದರೆ ಇದು ಒಂದು ಬೇರೆ ದಿಕ್ಕಿಗೆ ಹೋಗುತ್ತೆ ಅಂತ ಹೇಳ್ತಾ ನಾನು ಅವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಮತ್ತು ಎಲ್ಲ ನಮ್ಮ ಯುವಕರಲ್ಲಿ ನಾನು ನಿಮಗೆ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಯಾರ್ಯಾರು ಬಾಬಾ ಸಾಹೇಬ್ರ ನಿಜವಾದ ಅನುಯಾಯಿಗಳಿದ್ದೀರಿ, ಸಮಾಜದ ಪರವಾಗಿ ಸಮಾಜದ ಬಗ್ಗೆ ವಿಚಾರ ಮಾಡೋರಿದ್ದೀರಿ, ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ. ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ನಾನು ವಿಷ್ಣುವರ್ಧನ್ ವಾಲ್ದೊಡ್ಡಿ, ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯದರ್ಶಿ ಮತ್ತು ದಲಿತ ಒಕ್ಕೂಟಗಳ ಸಂಘಟನೆಯ ಜಿಲ್ಲಾ ಗೌರವಾಧ್ಯಕ್ಷ. ಧನ್ಯವಾದಗಳು.
ಬಹುಜನ್ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕಪಿಲ್ ಗೋಡ್ಬೊಲೆ ಅವರು ಏನೋ ಅವಾಚ್ಯ ಶಬ್ದಗಳಿಂದ ಜಿಲ್ಲಾ ಉಸ್ತುವಾರಿ ಅವರಿಗೆ ನಿಂದಿಸ್ಯಾರ ಅಂತೇಳಿ ಒಂದು ಅವ್ರ ಮೇಲೆ ಏನದಪ್ಪ ಅಂತಂದ್ರೆ ಎಫ್ I R ಮಾಡಿದ್ದಾರೆ. ಎಫ್ I R ಮಾಡ್ಬೇಕಾಗಿತ್ತಂದ್ರೆ ನಾವು ಯಾರು ನಮಗೆ ಯಾರು ಅನ್ಯಾಯ ಆಗ್ಯದ ಅವ್ರು ಎಫ್ I R ಮಾಡ್ಬೇಕು. ಈಶ್ವರ ಖಂಡ್ರೆ ಅವರಿಗೆ ಇವ್ರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು, ಈಶ್ವರ ಖಂಡ್ರೆ ಅವ್ರು ನೇರವಾಗಿ ಇವ್ರ ಮೇಲೆ ಏನದಪ್ಪ ಅಂದ್ರೆ ಎಫ್ I R ಮಾಡಬೇಕಾಗಿತ್ತು. ಬಟ್ ನಮ್ಮ ಅಣ್ಣ ತಮ್ಮರಿಗೆ ಹಚ್ಚಿ ಅವ್ರು ಎಫ್ I R ಮಾಡ್ಯಾರ ಅಂತಂದ್ರೆ ಇದ್ರ ಭಯ ಈಶ್ವರ ಖಂಡ್ರೆಗೆ ಅದ, ದಲಿತರ ಭಯ. ಬಟ್ ನಮ್ಮೂರಿಗಿಲ್ಲ. ನಮ್ಮ ಅಣ್ಣ ತಮ್ಮರು ನಮ್ಮ ಅಣ್ಣ ತಮ್ಮರು ನಮ್ಮ ಮೇಲೆ ಕೇಸ್ ಮಾಡ್ಯಾರ. ಈ ದಲಿತರ ಭಯ ಯಾರಿಗದ ಅಂದ್ರೆ ಈಶ್ವರ ಖಂಡ್ರೆ ನೇರವಾಗದ. ಆಮೇಲೆ ಭಯ ಇಲ್ಲದ್ರೆ ಉಸ್ತುವಾರಿ ಮಿನಿಸ್ಟರ್ ನೇರವಾಗಿ ಕಪಿಲ್ ಗೋಡ್ಬೊಲೆ ಎಫ್ I R ಮಾಡಬೇಕಾಗಿತ್ತು. ಇನ್ನು ಬೇರೆ ಕಲ್ಲಿ ಯಾಕೆ ಹಚ್ತಾರ? ಸೊ ಹೀಗಾಗಿ ಬೀದರ್ ಭಾಲ್ಕಿ ತಾಲೂಕದಾಗಿರ್ಬೋದು, ಬೀದರ್ ಜಿಲ್ಲಾದಲ್ಲಿರ್ಬೋದು, ನಿರಂತರ ದಲಿತರ ಮೇಲೆ ದೌರ್ಜನ್ಯ ಈಶ್ವರ ಖಂಡ್ರೆ ಅವ್ರು ಮಾಡತ್ತಾರೆ. ಓಟ್ ಹಾಕ್ಲಕ್ಕೆ ದಲಿತರು ಬೇಕು, ಅವ್ರ ಮಗನಿಗೆ ಎಂ ಪಿ ಮಾಡಕ್ಕೆ ಬೇಕು, ದಲಿತರ ಹಿತ ಕಾಪಾಡಕ್ಕೆ ಅವ್ರಿಗೆ ಬೇಕಾಗಿಲ್ಲ. ಯಾಕಂದ್ರೆ ದಲಿತರು ಇವತ್ತು ಅವ್ರ ಮುಂದೆ ಸೂಟು ಬೂಟ್ ಹಾಕೊಂಡು ಓಡಾಡ್ತಾರಲ್ಲ, ಅದು ಅವ್ರಿಗೆ ಸಹಿಸ್ಲಕ್ಕಾಗಲ್ಲಾಗ್ಯದ. ಸೊ ಹೀಗಾಗಿ ಏನು ಆರನೇ ತಾರೀಕು ಎಲ್ಲ ದಲಿತ ಸಂಘಟನೆ ಒಕ್ಕೂಟದಿಂದ ಹೋರಾಟ ರೂಪಿಸ್ಲತ್ತದು ನೇರವಾಗಿ ಈಶ್ವರ ಖಂಡ್ರೆ ವಿರುದ್ಧ ಹಾಗೂ ಈ ಬೀದರ್ ಜಿಲ್ಲಾಡಳಿತ ವಿರುದ್ಧ.
ಯಾರೇ ಬಂದರೆ ತಡ್ಲಿಕ್ಕಾಗಲ್ಲ. ನಾವೇನು ಕರೆ ಕೊಡ್ತೀವಿ ಪತ್ರಿಕಾಗೋಷ್ಠಿಯಿಂದ, ಇಡೀ ಬೀದರ್ ಜಿಲ್ಲೆಯಿಂದ ಆರು ಅಸೆಂಬ್ಲಿಗಳ ಕ್ಷೇತ್ರಗಳವ, ಎಂಟು ತಾಲೂಕವ, ಆರು ಅಸೆಂಬ್ಲಿ ಅವ. ಎಲ್ಲ ದಲಿತ ಪರ ಸಂಘಟನೆಗಳು ತನ್ನ ಸ್ವಂತ ಶಕ್ತಿನಿಂದ ಬರ್ಬೇಕಿಲ್ಲಿ. ಯಾಕಂದ್ರೆ ಇವತ್ತು ಕಪಿಲರಿಗೆ ಆಗ್ಯದ, ನಾಳೆಗೆ ನಮ್ಮ ಮೇಲೆ ಆಯ್ತದ, ಇದು ಎಲ್ಲರಿಗೂ ಆಯ್ತದ ರೀ. ಇದು ಇತಿಹಾಸದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ತು ತುಕಾರಾಮ್ ಕುಂದೇವ್ರ ಇತಿಹಾಸದ ಇಲ್ಲಿವರೆಗೂ ನಾನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ. ಮತ್ತು ಮುಂದೆ ಬರೋಂಥ ದಿನಗಳನ್ನ ನಾವು ಹೇಳ್ತೀವಿ. ಹೀಗಾಗಿ ನಾವೇನು ಮನವಿ ಮಾಡೋದೇನದ, ಏನು ಆರನೇ ತಾರೀಕಿನ ಹೋರಾಟ ನಡ್ತದ, ಅದಕ್ಕೆ ದಲಿತ ಪರ ಸಂಘಟನೆ ಒಕ್ಕೂಟದಿಂದ ನಾವು ಆಯೋಜಿಸಲು ಮಾಡಿದೆವು. ಹೀಗಾಗಿ ಎಲ್ಲರೂ ಅದಕ್ಕೆ ಸಹಮನಸ್ಸಿನ ಸಹಕಾರ ಕೊಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾಗಿ ನಾನು ಮನೆ ಮನವಿ ಮಾಡ್ತೇನೆ. ನನ್ನ ಹೆಸರು ರಾಜ್ಕುಮಾರ್ ಸಿಂಧೆ ಅಂತ.
ನಮ್ಮ ಪ್ರಶ್ನೆ ಡೈರೆಕ್ಟ್ ಉಸ್ತುವಾರಿ ಸಚಿವರಿಗೆ, ಚೇಲಗಳಿಗಿಲ್ಲ.
ಹ್ಞೂ.
ಉಸ್ತುವಾರಿ ಸಚಿವರಿಗೆ ಏನು ಕೇಳ್ತಾ ಇದೀವಿ ಅಂದ್ರೆ, ಸರ್ ನಿಮ್ಮ ವಿರೋಧ ಮಾತೇ ಆಡಬೇಡ್ದ, ನೀವು ನಮ್ಮ ಸಚಿವರಿದ್ದೀರೋ ನೆರೆ ರಾಜ್ಯದ ಸಚಿವರಿದ್ದೀರೋ, ನಿಮಗೆ ಓಟ್ ಹಾಕಿರೋದು ನಾವು, ಅಧಿಕಾರ ಕೊಟ್ಟಿರೋದು ನಾವು, ನಾವು ನಿಮಗೆ ಪ್ರಶ್ನೆ ಮಾಡ್ತೀವಿ, ಚೇಲಗಳಿಗೆ ಮಾತಾಡೋಕೆ ಹೋಗೋದಿಲ್ಲ ಮೇಡಮ್. ಅವತ್ತೇನು ಪ್ರತಿಭಟನೆಯಲ್ಲಿ ಬಿ ಎಸ್ ಪಿ ಅವರು ನಮ್ಮ ರಾಜ್ಯಾಧ್ಯಕ್ಷರು ಏನೋ ಬರ್ತಿದ್ದಾರೆ ಅಂತೇಳಿ, ಏನೋ ಇವಾಗ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರಿಗೆಲ್ಲ ಅವ್ರ ನೇತೃತ್ವದಾಗ ಆಗ್ತಾಯಿದೆ, ಏನೋ ಬರ್ತಿದ್ದೇನೆ ಅಂತ ಹೇಳಿದಾರಂತೆ. ಅವ್ರು ಬಂದರೆ ಅವರು ಸಮುದಾಯ ಪರವಾಗಿ ಬರ್ತಿದಾರಲ್ಲ ಮೇಡಮ್. ಇದು ಪ್ರತಿಭಟನೆಯಲ್ಲಿ ಯಾವ್ಯಾವ ಪಕ್ಷದವ್ರು ಬಂದು ಬೆಂಬಲ ಕೊಟ್ಟರು ನಾವು ಅವ್ರಿಗೆ ಸ್ವಾಗತ ಮಾಡ್ತೀವಿ.